ಅಂದರೆ ನಿಮ್ಮಲ್ಲಿ ಈಗ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇದೆ, because ಪಾತ್ರವಾಗಿ ಕೂಡ ನಿಮ್ಮನ್ನು ನೋಡಿದ್ದಾರೆ, ಜೊತೆಗೆ ಇನ್ಸೈಡ್ ಔಟ್ ಹೇಗಿದ್ದಾರೆ ಭವ್ಯ ಅವರು ಅದು ಕೂಡ ನೋಡಿದ್ದಾರೆ, ಜೊತೆಗೆ ಈ ಕಾಂಬಿನೇಷನ್ ಕಿರಣ್ ರಾಜ್ ಅವ್ರ ಜೊತೆಗೆ ಹೆಂಗೆ ಕಾಣಿಸ್ಕೋತಾರೆ ಪ್ರೋಮೋದಲ್ಲಿ ಸ್ವಲ್ಪ ನೋಡಿದ್ದಾರೆ ಈಗ ಆಲ್ರೆಡಿ.
ಹ್ಞೂ ಹ್ಞೂ
ಸೊ ಹೆಂಗೆ ಪರ್ಫಾರ್ಮ್ ಮಾಡ್ಬೋದು ಆ ಥರದ್ದೆಲ್ಲ ಕ್ಯೂರಿಯಾಸಿಟಿ ಇದೆ. ಸೊ ಹೆಂಗೆ ಇದನ್ನು ಚಾಲೆಂಜ್ ಅಂತ ಭಾವಿಸ್ತೀರಾ ನೀವು, ಅಥವಾ ಜನಗಳನ್ನು ಹೆಂಗೆ ಯಾವ ರೀತಿ ಮೆಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ?
Yes, it is of course challenging because the whole team ಕ್ಯಾಸ್ಟೇ ನೀವು ನೋಡಿದ್ದೀರಾ ಹೇಗಿದೆ ಎಲ್ಲ ಸೂಪರ್ ಸೀನ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಧ್ಯೆ ನಾನು ಕೂಡ ನನ್ನನ್ನು ಕೂಡ ಸೆಲೆಕ್ಟ್ ಮಾಡಿ, ಅವರೆಲ್ಲ ಸೂಪರ್ ಸೀನಿಯರ್ಸ್, ನಾನು ಇವಾಗ ತಾನೇ ಸ್ವಲ್ಪ ವರ್ಷ ಆಗಿದೆ ಇಂಡಸ್ಟ್ರಿ ಕಾಲಿಟ್ಟು.
ಹಾಂ, ಕರೆಕ್ಟ್ ಕರೆಕ್ಟ್
ಆ್ಯಂಡ್ ಅಂಥ ಮಧ್ಯೆ ಇರುವಾಗ ನಾನು ಸಿಕ್ಕಾಪಟ್ಟೆ ವರ್ಕ್ ಮಾಡಬೇಕು ಆ್ಯಂಡ್ ತುಂಬ ಕಲಿಬೇಕು, ತುಂಬ ಕಲಿಯೋದಿದೆ.
ಹ್ಞೂ ಹ್ಞೂ
And it is quite challenging. ಈ ಪಾತ್ರ ಡಾಕ್ಟರ್ ಪಾತ್ರ ಮಾಡೋದು ಅಷ್ಟು ಈಸಿ ಅಲ್ಲ, ಅದ್ರ ಬಗ್ಗೆ ತಿಳಿಬೇಕು.
ಕರೆಕ್ಟ್
Should be very simple. And Nidhi ಹೆಂಗೆ ಅಂದರೆ she is very expressive.
ಹ್ಞೂ
And ಅವಳು ಸಿಕ್ಕಾಪಟ್ಟೆ ಒಂಥರ ಹಿಂಗಂದರೆ ಏನೇ ಸಣ್ಣ ಪುಟ್ಟ ವಿಚಾರಕ್ಕೂ ತುಂಬ ಖುಷಿ ಪಡ್ತಾಳೆ, ಯಾವುದನ್ನು ಮುಚ್ಚುಮರೆ ಇಲ್ಲದೆ ಹೇಳ್ತಾಳೆ.
ಕರೆಕ್ಟ್ ಹ್ಞೂ
ಆ್ಯಂಡ್ ಕರ್ಣ ಸರ್ ಅಂದರೆ ಅಷ್ಟಿಷ್ಟ ಅವಳಿಗೆ. ಸೊ ಈ ಥರದೊಂದು ಪಾತ್ರ ಇರುವಾಗ ವರ್ಕ್ ಮಾಡಬೇಕು, ಕಲಿಬೇಕು.
ಹ್ಞೂ
ಆ್ಯಂಡ್ ಕಲಿತಾ ಇದ್ದೀನಿ ಅಫ್ಕೋರ್ಸ್, ಇಡೀ ಟೀಮ್ ಹೇಳ್ಕೊಡ್ತಿದ್ದಾರೆ ಈ ಪಾತ್ರ ಹೀಗೆ ಇರಬೇಕು, ಹಿಂಗೆ ಬರಬೇಕು, ಆ್ಯಂಡ್ ಎಲ್ಲೇನು ಎಕ್ಸ್ಪ್ರೆಸ್ ಮಾಡಬೇಕು ಅಷ್ಟೇ ಬೇಕು ಅಂತ ಹೇಳ್ತಾರೆ.
ಓಕೆ ಹ್ಞೂ ಹ್ಞೂ
ಸೊ ಲರ್ನಿಂಗ್ ಸ್ಟೇಜ್ ಅಂತ ಹೇಳ್ತಾರಲ್ಲ, ಸೊ ಬೇಬಿ ನಿಸ್ ನರ್ಸರಿಯಿಂದ ಮೇಲಕ್ಕೆ ಹೋಗ್ತಾ ಇದ್ದಾಳೆ ನಿಧಿ ಈಗ.
ಕರೆಕ್ಟ್. ಓಕೆ, ಸೊ ಇನ್ನು ಪ್ರೋಮೋ ಫಸ್ಟ್ ರಿಲೀಸ್ ಆದಾಗ ಅಥವಾ ಈ ಥರದೊಂದು ಪ್ರಾಜೆಕ್ಟ್ ಇದೆ ಅಂತ ಗೊತ್ತಾದಾಗ ಅಂದರೆ ಮನೆಯಲ್ಲಿ ಹೆಂಗಿತ್ತು ರಿಯಾಕ್ಷನ್ಸ್ ಎಲ್ಲ? ಸೊ ಪ್ರೋಮೋ ಮಾಡಿ ನಿಮ್ಮ ಅಕ್ಕಂದಿರೆಲ್ಲ ಏನಂತ ಹೇಳಿದ್ರು, ತಂಗಿ ಏನಂತ ಹೇಳಿದರು ಮನೆಯಲ್ಲೆಲ್ಲ?
ಫಸ್ಟು ಆ್ಯಕ್ಚುಲಿ ಕರ್ಣ ಅವ್ರದ್ದು ಮಾತ್ರ ಪ್ರೋಮೋ ಬಿಟ್ಟಿದ್ರು.
ಹೌದು.
ಅವ್ರದ್ದು ಮಾತ್ರ ಬಿಟ್ಟಾಗ ನಾವೇ ಕೂತ್ಕೊಂಡು ಮಾತಾಡಿದ್ವಿ, wow such a nice promo.
ಹ್ಞೂ
And ನಾನು ಅಂದರೆ ಸ್ವಲ್ಪ ವರ್ಷ ಈ ಇತ್ತೀಚೆಗೆ ಇದೇ ಪ್ರೋಮೋ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ಅಂದರೆ ಅಷ್ಟು ಚೆನ್ನಾಗಿತ್ತು.
ಓಕೆ.
ಆ್ಯಂಡ್ ಏನೇ ಹೇಳ್ತಿದ್ರು will be smiling.
ಹ್ಞೂ ಹ್ಞೂ
ಪ್ರೋಮೋದಲ್ಲೇ ಅದೊಂಥರ ಕನೆಕ್ಷನ್ ಆಯಿತು ನಮಗೆ. ಏ ಸಕ್ಕದಾಯಿಂದ ನಾವೇ ಕೂತ್ಕೊಂಡು ಬಂದರೆ ಹೀರೋಯಿನ್ ಯಾರು ಇದಕ್ಕೆ ಅಂತ ನಾವೇ ಮಾತಾಡ್ತಿದ್ವಿ.
ಕರೆಕ್ಟ್.
ಅದಾಗಿ ಸ್ವಲ್ಪ ದಿನಕ್ಕೆ ನನಗೆ ಕಾಲ್ ಬಂದಾಗ ನಾವೇ ಕೂತ್ಕೊಂಡು ಮಾತಾಡಿದ್ವಿ.
ಹ್ಞೂ
ಇದಕ್ಕೆ ನನಗೆ ಕಾಲ್ ಬಂದಿದೆ ಅಂದರೆ ಲೈಕ್ ಯೂನಿವರ್ಸ್ ಕಾಲ್ ಅಂತ ಅನಿಸ್ತು ನನಗೆ.
ಹ್ಞೂ ಕರೆಕ್ಟ್.
ಸೊ ಮನೇಲಿ ಹೇಳಿದಾಗ ಅಮ್ಮ ಎವ್ರಿ ಒನ್ ಲೈಕ್ ಸುಪ್ ಸಿಕ್ಕಾಪಟ್ಟೆ ಖುಷಿಪಟ್ಟರು.
ಹ್ಞೂ
And of course Zee top one channel ಇಂಥ ಒಂದು ಚಾನಲಲ್ಲಿ ಸ್ವಲ್ಪ ಒಂದು ಬಂದು ಹೊರಗಡೆ ಬಂದು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಒಂದು ಸ್ವಲ್ಪ ದಿನ ಬ್ರೇಕ್ ಬೇಕು ಅನಿಸಿತ್ತು.
ಕರೆಕ್ಟ್. ಹ್ಞೂ ಕರೆಕ್ಟ್.
ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದಾಗ ಅಮ್ಮ ಯಾಕೆ ಬಿಡಬೇಕು, ಒಳ್ಳೆ ಚಾನಲಲ್ಲಿ ಒಳ್ಳೆ ಪ್ರೊಡಕ್ಷನ್ ಹೌಸ್, ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ ಅಂದಮೇಲೆ ಒಳ್ಳೆ ಕ್ಯಾಸ್ಟ್ ಕೂಡ ಇದೆ, why not, ಹೋಗು, ಇದರಿಂದ ಏನಾಗುತ್ತೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವಕಾಶ ಸಿಕ್ಕಿದೆ ಅಂದಮೇಲೆ you have to utilise ಅಂತ ಅಮ್ಮ ಹೇಳಿದ್ರು.
ಹಾಂ ಕರೆಕ್ಟ್. ಹ್ಞೂ ಹ್ಞೂ
ಓಕೆ ಡನ್ ಅಂತ ಹೇಳಿ ಬಂದೆ.
ಕರೆಕ್ಟ್.